ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ದೇವಭಕ್ತರೇ, ದೇವರನ್ನು ಪ್ರೀತಿಸಿ ದೇವರ ಸ್ವರವನ್ನು ಕೇಳಲಿಕ್ಕೆ ಬಂದಿರುವಂಥ ನಿಮ್ಮೆಲ್ಲರಿಗೂ ಕರ್ತನ ಪರಲೋಕದ ಸುವರಗಳು ಹೇರಳವಾಗಿ ಸಿಗಲಿ ಎಂದು ನಾನು ಪ್ರಾರ್ಥನೆ ಮಾಡಿಕೊಳ್ಳುತ್ತೇನೆ. ಪ್ರೀತಿಯ ದೇವಜನವೇ, ಈ ಲೋಕದಲ್ಲಿ ಅನೇಕ ವ್ಯಕ್ತಿಗಳು ಜಯವನ್ನು ಪಡೆಯಬೇಕೆಂದು ಇರುತ್ತಾರೆ. ಜಯಗಳಿಸುವುದಕ್ಕಾಗಿ ಏನೆಲ್ಲ ಪ್ರಯತ್ನವನ್ನು ಕೂಡ ಮಾಡುವಂಥವರಾಗಿದ್ದಾರೆ. ಒಂದು ಆಟವನ್ನು ತೆಗೆದುಕೊಳ್ಳಿರಿ, ಆ ಆಟದಲ್ಲಿ ಅವರು ಜಯಗಳಿಸಬೇಕಾದರೆ ಆ ಆಟದಲ್ಲಿ ನಿಪುಣ ಹೊಂದಿದ ಕೋಚನ್ನು ಅವರು ತೆಗೆದುಕೊಳ್ಳುತ್ತಾರೆ. ಫುಟ್ಬಾಲ್ ಆಗಲಿ, ಕ್ರಿಕೆಟ್ ಆಗಲಿ, ಬೇರೆ ಯಾವುದೇ ಗೇಮುಗಳನ್ನು ತೆಗೆದುಕೊಂಡರೂ ಅದಕ್ಕೆ ಕಲಿಸುವ ಒಬ್ಬ ನಾಯಕನನ್ನು ಆರಿಸಿಕೊಳ್ಳುತ್ತಾರೆ. ಕೆಲವು ಡ್ರಿಂಕ್ಸನ್ನು, ಕೆಲವು ಊಟಗಳನ್ನು, ಕೆಲವು ರೀತಿ ನೀತಿಗಳನ್ನು ಅಳವಡಿಸಿಕೊಳ್ಳುತ್ತಾರೆ. ಅದೆಲ್ಲವೂ ಲೌಕಿಕವಾಗಿರುವುದು. ಆದರೆ ಆತ್ಮಿಕವಾಗಿ, ದೈವಿಕವಾಗಿ ನಾವು ಜಯಗಳಿಸಬೇಕಾದರೆ ಅದಕ್ಕಿಂತ ಹೆಚ್ಚಾದಂಥ ಒಬ್ಬ ಸಹಾಯಕನು, ವಿದ್ವಾಂಸನು, ನಾಯಕನು, ಮಾದರಿಯು ನಮಗೆ ಬಹಳ ಬಹಳ ಅವಶ್ಯವಾಗಿದೆ. ಇವತ್ತು ಈ ಲೋಕಯಾತ್ರೆಯಲ್ಲಿ ನೀವು ಅನೇಕ ಕಾರ್ಯಗಳಲ್ಲಿ ಜಯಗಳಿಸದೆ ಸೋತು ಹೋಗುತ್ತಾ ಇರಬಹುದು. ಹಾಗಾದರೆ ದೇವರು ಇವತ್ತು ನಮ್ಮ ಜೀವಿತದಲ್ಲಿ, ನಮ್ಮ ಕೃತ್ಯಗಳಲ್ಲಿ ನಾವು ಹೇಗೆ ಜಯಿಸುವುದು, ಜಯಿಸಿದರೆ ನಮಗೇನು ಸಿಗುತ್ತೆ ಎಂಬುದನ್ನು ಇವತ್ತಿನ ವಾಕ್ಯ ಸಂದೇಶದಲ್ಲಿ ದೇವರು ನಮ್ಮೊಟ್ಟಿಗೆ ಮಾತನಾಡಲಿಕ್ಕಿದ್ದಾರೆ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ಮೊದಲ ಕೊರಿಂಥದವರಿಗೆ ಬರೆದ ಪತ್ರಿಕೆ 15ನೇ ಅಧ್ಯಾಯ 57ನೇ ವಚನ. ಆದರೆ ದೇವರು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ನಮಗೆ ಜಯವನ್ನು ಕೊಟ್ಟಿದ್ದಾನೆ, ಆತನಿಗೆ ಸ್ತೋತ್ರ. Hallelujah, praise the Lord. ಈ ವಾಕ್ಯವನ್ನು ಕೇಳಿಸಿಕೊಡಿ ನನ್ನ ಪ್ರೀತಿಯ ದೇವಜನವೇ. The victory through our Lord Jesus Christ ಅಂದರೆ ನಾವು ನಮ್ಮ ಕರ್ತನಾದ ಯೇಸು ಕ್ರಿಸ್ತರಲ್ಲಿ ಜಯಿಸುತ್ತೇವೆ. ನೋಡಿ, ನಮಗೆ ಒಬ್ಬ ಮುಂಬಲ, ನಮಗೊಬ್ಬ ಸಹಾಯಕ, ನಮ್ಮ ಮುಂದೆ ನಡೆದ ಒಬ್ಬ ಮಾದರಿ, ನಮಗೆ ಸಹಾಯ ಮಾಡಲಿಕ್ಕೆ ಶಕ್ತನಾದ ಆತನು ಒಬ್ಬನು, ಆತನೇ ಯೇಸು ಸ್ವಾಮಿಯು. ದೇವರ ವಾಕ್ಯ ಹೇಳುತ್ತದೆ, ನಮ್ಮ ಪರಿಸ್ಥಿತಿ, ನಮ್ಮ ನಿರ್ಬಲತೆ, ನಮ್ಮ ಬಲಹೀನತೆ ಅರ್ಥ ಮಾಡಿಕೊಳ್ಳಲಾಗದೇ ಇರುವಂಥ ಒಬ್ಬ ಮಹಾಯಾಜಕನು ನಮಗಿಲ್ಲ. ಬದಲಾಗಿ ನಮ್ಮ ನೋವು, ನಮ್ಮ ಸಂಕಟ, ನಮ್ಮ ಸ್ಥಿತಿಯನ್ನು, ನಾವಿರುವ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ಶಕ್ತನಾದ ಒಬ್ಬ ಮಹಾಯಾಜಕನು ದೇವರ ಮತ್ತು ನಮ್ಮ ಮಧ್ಯಸ್ಥಿಕನಾಗಿರುವ ಒಬ್ಬಾತನಿದ್ದಾನೆ, ಆತನೇ ನಜರೇತಿನ ಯೇಸು ಕ್ರಿಸ್ತನು.
ಅಲ್ಲೆಲೂಯ. ಇವತ್ತು ಈ ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರೀತಿಯ ಸಹೋದರಿ, ನಾವು ಕುಟುಂಬದಲ್ಲಿ ಜಯವನ್ನು ಕಾಣಬೇಕೆಂದು, ನಮ್ಮ ಕೆಲಸ ಕಾರ್ಯಗಳಲ್ಲಿ ಜಯವನ್ನು ಕಾಣಬೇಕೆಂದು, ನಮ್ಮ ಆತ್ಮೀಕ ಜೀವಿತದಲ್ಲಿ ಜಯವನ್ನು ಕಾಣಬೇಕು. ನಾನು ಪ್ರಾರ್ಥನೆಯಲ್ಲಿ ಬೆಳೆಯಬೇಕು, ವಾಕ್ಯ ಧ್ಯಾನದಲ್ಲಿ ಬೆಳೆಯಬೇಕು, ದೇವರಲ್ಲಿ ಬೆಳೆಯಬೇಕು ಮತ್ತು ನನ್ನ ಕೆಲಸ ಕಾರ್ಯಗಳಲ್ಲಿ ನಾನು ಜಯವನ್ನು ಪಡೆಯಬೇಕು ಅಂತ ನಾವು ಅಂದುಕೊಳ್ಳುತ್ತಾ ಇರುತ್ತೇವೆ. ಆದರೆ ಒಂದು ಮಾತ್ರ ಸತ್ಯ, ನಾವು ನಮ್ಮಷ್ಟಕ್ಕೆ ಜಯಿಸಲಿಕ್ಕೆ ಸಾಧ್ಯ ಇಲ್ಲ. ಇದು ನೋಡಿ, ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗೋರು, ಬಿಸ್ನೆಸ್ನ ಕುರಿತಾಗಿ ತಿಳಿದವರು ಅವರು ಸಕ್ಸಸ್ ಆಗ್ಬೋದು. ಲೋಕದ ಕಾರ್ಯಗಳಲ್ಲಿ ನಿಮಗೆ ಒಂದು ವೇಳೆ ಹೇಳಿಕೊಡ್ಲಿಕ್ಕೆ ಒಂದು ಡಾಕ್ಟರ್ ಏನು ಮಾಡ್ತಾರೆ, ವಿದ್ಯಾರ್ಥಿಗಳಿಗೆ ಡಾಕ್ಟರ್ ಆಗೋದು ಹೇಗೆ ಹೇಳ್ಕೊಡ್ತಾರೆ, ಒಬ್ಬ ಇಂಜಿನಿಯರ್ ಇಂಜಿನಿಯರ್ ಆಗೋದು ಏನು ಹೇಳ್ಕೊಡ್ತಾನೆ, ಒಬ್ಬ ರಾಜಕೀಯ ವ್ಯಕ್ತಿ ರಾಜಕೀಯ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾನೆ. ಮನುಷ್ಯರಾಗಿರುವ ಲೋಕದ ಕಾರ್ಯಗಳೆಲ್ಲ ಲೋಕದ ವ್ಯಕ್ತಿಗಳು ಹೇಳ್ಕೊಡ್ಲಿಕ್ಕಿದ್ದಾರೆ. ಆದರೆ ನಿತ್ಯ ನಿರಂತರವಾದ ಒಂದು ಜಯ ಪಡೆಯಲಿಕ್ಕೆ, ನಾವು ಲೋಕದಲ್ಲಿ ಬರುವ ಸಂಕಟಗಳನ್ನು ಎದುರಿಸಲಿಕ್ಕೆ, ಸಮಸ್ಯೆಗಳನ್ನು ಜಯಿಸುವುದಕ್ಕೆ ನಮಗೆ ಈ ಎಲ್ಲ ಮಾನುಷಿಕವಾದಂಥ ಯಾವುದೇ ಸಲಹೆ, ಸೂಚನೆ, ವ್ಯಕ್ತಿಗಳ ಸಹಾಯ ನಮಗೆ ಸಾಕಾಗುವುದಿಲ್ಲ. ಅದಕ್ಕೆ ನಾವು ಈ ವಾಕ್ಯದಲ್ಲಿ ಹೇಳುತ್ತಾ ಇದೆ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ, ಯೇಸುವಿನ ಮೂಲಕ ನಮಗೆ ಜಯ, ಯೇಸುವಿನ ಮೂಲಕವೇ ನಮಗೆ ಜಯ. ಯಾಕೆಂದರೆ ಯೇಸು ಸ್ವಾಮಿ ಜಯಿಸಿದ್ದಾನೆ, ಜಯವನ್ನು ಗಳಿಸಿ ನಮಗೆ ತೋರಿಸಿದ್ದಾನೆ. ಹಾಗಾದರೆ ಜಯವೀರನು ನಮ್ಮ ಮುಂದೆ ಇರುವಾಗ, ಜಯಿಸಿದಾತನಿರುವಾಗ ಆತನ ಸಲಹೆಗಳು, ಆತನ ರೀತಿ ನೀತಿಗಳು, ಆತನ ಬೋಧನೆಗಳು, ಆತನನ್ನು ಹಿಂಬಾಲಿಸಿ ನಾವು ಕೂಡ ಜಯಗಳಿಸಲಿಕ್ಕೆ ಸಾಧ್ಯವಾಗುತ್ತದೆ. ಎಲ್ಲಿದೆ ಯೇಸು ಸ್ವಾಮಿ ಜಯಿಸಿದ್ದಾರೆ ಎಂಬ ವಾಕ್ಯ ಎಲ್ಲಿದೆ ಅಂತ ನೀವು ಕೆಲವ್ರಿಗೆ ಗೊತ್ತಿರ್ಬೋದು, ಕೆಲವರು ಹುಡುಕ್ತಾ ಇರ್ಬೋದು. ಯೋಹಾನನು ಬರೆದ ಸುವಾರ್ತೆಯಲ್ಲಿ 16ನೇ ಅಧ್ಯಾಯ 33ನೇ ವಚನದಲ್ಲಿ ಹೇಳುತ್ತಾರೆ, ನೀವು ನನ್ನಲ್ಲಿದ್ದು ಮನಃಶಾಂತಿಯನ್ನ ಹೊಂದಿದವರಾಗಿರಬೇಕೆಂದು ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆ. ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಧೈರ್ಯವಾಗಿರಿ, ನಾನು ಲೋಕವನ್ನು ಜಯಿಸಿದ್ದೇನೆ ಎಂದು ಹೇಳಿದನು. ನೋಡಿ, ಈ ವಾಕ್ಯಾನುಸಾರವಾಗಿ ನೀವು ಸ್ವಲ್ಪ ಆಲೋಚನೆ ಮಾಡುವುದಾದರೆ ನಿಮಗೆ ಮನಃಶಾಂತಿ ಬೇಕು, ಹೌದಲ್ವಾ? ನಮಗೆ ಕುಟುಂಬಗಳಲ್ಲಿ ಮನಃಶಾಂತಿ ಬೇಕು. ದುಡಿದು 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 ಸಾಕಾಗಿ ಹೋಗಿದೆ, ಆಲೋಚಿಸಿ ಆಲೋಚಿಸಿ ಸಾಕಾಗಿ ಹೋಗಿದೆ, ನಾವು ಏನೇನೋ ಪ್ರಯತ್ನಗಳನ್ನು ಮಾಡಿ ಮಾಡಿ ಸಾಕಾಗಿ ಹೋಗಿದೆ. ಏನು ಮಾಡಬೇಕು, ಹೇಗೆ ಮಾಡಬೇಕು ನಮಗೆ ಗೊತ್ತಿಲ್ಲದ ರೀತಿಯಲ್ಲಿ ನಾವಿರುವಾಗ ದೇವರು ಹೇಳ್ತಾನೆ, ನಿನ್ನ ಕೆಲಸ ಕಾರ್ಯ, ನಿನ್ನ ಜೀವಿತ, ನಿನ್ನ ಹೋರಾಟ ಓಡಾಟ ಎಲ್ಲ ಕೃತ್ಯಗಳಲ್ಲಿ ನೀನು ಎಲ್ಲ ಕುಂಗಿ ಹೋಗಿದ್ದೀಯಾ, ಕುಗ್ಗಿ ಹೋಗಿದ್ದೀಯಾ, ನಿನಗೆ ಮನಃಶಾಂತಿ ಬೇಕಾ?
ಅಯ್ಯೋ, ಕೆಲವರು ಹೇಳ್ತಾರೆ ಹಿರಿಯರು, ನಾನು ನನ್ನ ಜೀವಿತವೆಲ್ಲ ಕಷ್ಟಪಟ್ಟಿದ್ದೇನೆ. ನಿಮ್ಮ ತಂದೆ ತಾಯಿಗಳನ್ನು ಕೇಳಿರಿ, ನಿಮ್ಮ ತಂದೆ ತಾಯಿಗಳನ್ನು ನೋಡಿರಿ, ಅವರೆಷ್ಟು ಪ್ರಯಾಸ ಪಟ್ಟಿದ್ದಾರೆ ನಿಮಗೋಸ್ಕರ. ಯಾರಿಗೋಸ್ಕರ ಗೊತ್ತಾ? ತಮ್ಮ ಕುಟುಂಬಕ್ಕೋಸ್ಕರ, ತಮ್ಮ ಮಕ್ಕಳಿಗೋಸ್ಕರ, ತಮ್ಮ ಒಂದು ಏನು ಸಂಸಾರ ಸರಿಯಾಗಬೇಕನ್ನುವುದಕ್ಕೋಸ್ಕರ ರಾತ್ರಿ ಹಗಲು ದುಡ್ದು ದುಡಿದು ದುಡಿದು ಅವ್ರು ಹೇಳ್ತಾರೆ, ಇನ್ನೂ ನನಗೆ ಸುಖಕಾಲ ಬಂದಿಲ್ಲಪ್ಪ, ನನಗೆ ಮನಃಶಾಂತಿನೇ ಇಲ್ಲ. ಯಾಕೆ ಅಂದರೆ ಒಂದು ವೇಳೆ ಕೆಲವು ಕಾರ್ಯಗಳನ್ನು ಅವರು ಮಾಡಿರ್ತಾರೆ, ಮಕ್ಕಳಿಗೆ ಮದುವೆ ಮಾಡಿರ್ತಾರೆ, ವಿದ್ಯಾಭ್ಯಾಸ ಕೊಟ್ಟಿರುತ್ತಾರೆ, ಮನೆಯನ್ನು ಕಟ್ಟಿರುತ್ತಾರೆ, ಅಲ್ಲಿಗೆ ಮುಗಿಯುವುದಿಲ್ಲ. ಯಾಕೆಂದರೆ ಅಲ್ಲಿಗೆ ಮುಗಿಯುವುದಿಲ್ಲ. ಅವರ ಜೀವಿತದಲ್ಲಿ ಬೇರೆ ಏನೋ ಸಮಸ್ಯೆ, ಇಲ್ಲವೇ ಅವರ ಮಕ್ಕಳ ಜೀವಿತ ಅಂದರೆ ಅವರ ಮೊಮ್ಮಕ್ಕಳ ಜೀವಿತದಲ್ಲಿ ಸಮಸ್ಯೆ ಬರ್ತದೆ ನೋಡಿ. ಮಕ್ಕಳನ್ನು ಓದಿಸಿದ್ದಲ್ಲದೆ ಮೊಮ್ಮಕ್ಕಳನ್ನು ಓದಿಸಬೇಕು, ಮಕ್ಕಳಿಗೆ ಮದುವೆ ಮಾಡಿಸಿದ್ದಲ್ಲದೆ ಮೊಮ್ಮಕ್ಕಳಿಗೆ ಮದುವೆ ಮಾಡಿಸಬೇಕು, ಮಕ್ಕಳಿಗೆ ಹೆಲ್ಪ್ ಮಾಡಿದ್ದಲ್ಲದೆ ಮೊಮ್ಮಕ್ಕಳಿಗೂ ಹೆಲ್ಪ್ ಮಾಡಬೇಕು. ಕೇವಲ ಮಕ್ಕಳಿಗೆ ಹೆಲ್ಪ್ ಮಾಡಿದ್ದಲ್ಲದೆ ಸಹೋದರರಿಗೂ ಸಹೋದರಿಯರಿಗೂ ಸ್ವಂತದವರಿಗೂ ಎಲ್ಲರಿಗೂ ಹೆಲ್ಪ್ ಮಾಡಬೇಕಾಗ್ತದೆ. ಅಂದರೆ ಮನುಷ್ಯನು ಓಕೆ, ನನ್ನ ಮಕ್ಕಳ ಜೀವಿತವನ್ನು ಸೆಟ್ಲ್ ಮಾಡಿ, ನನ್ನ ಮನೆಯ ಸಮಸ್ಯೆಯನ್ನು ಸೆಟ್ಲ್ ಮಾಡಿ, ನನ್ನ ಜೀವಿತವನ್ನು ಸೆಟ್ಲ್ ಮಾಡಿ ನಿಶ್ಚಿಂತೆಯಾಗಿರೋಣ ಅಂತ ಅಂದುಕೊಳ್ಳುತ್ತೇವೆ. ಆದರೆ ಅದು ಸಾಧ್ಯವಿಲ್ಲ. ಇವತ್ತು ಎಷ್ಟೋ ಜನ ನೀವು ಮನಃಶಾಂತಿಗಾಗಿ ಕಾಯ್ತಾ ಇದ್ದೀರಲ್ವಾ? ಜಯಕ್ಕಾಗಿ ಕಾಯ್ತಾ ಇದ್ದೀವಿ, ಮನಃಶಾಂತಿಗಾಗಿ ಕಾಯ್ತಾ ಇದ್ದೀವಿ, ಅದು ಸಿಗ್ತಾ ಇಲ್ಲ. Devara Vaakya ಹೇಳ್ತಾ ಇದ್ದೀವಿ, ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನೀವು ನನ್ನಲ್ಲಿದ್ದು ಮನಃಶಾಂತಿಯನ್ನು ಹೊಂದಿದವರಾಗಿರ್ಬೇಕಂತ ನಾನು ಇದನ್ನೆಲ್ಲ ಹೇಳ್ತಾ ಇದ್ದೇನೆ. ಮಾತ್ರ ಅಲ್ಲ, ಲೋಕದಲ್ಲಿ ಈ ಥರ ಇರುತ್ತೆ, ಹೋರಾಟ ಇರುತ್ತೆ, ಪ್ರಯಾಸ ಇರುತ್ತೆ. ಆದರೆ ನೀವೇನು ಮಾಡಬೇಕು? ಧೈರ್ಯವಾಗಿರ್ಬೇಕು. ಒಬ್ಬ ವ್ಯಕ್ತಿ ಆಟದಲ್ಲಿ ಜಯಿಸಬೇಕಂದ್ರೆ, ಒಬ್ಬ ವ್ಯಕ್ತಿ ಕುಟುಂಬದಲ್ಲಿ ಸಂಸಾರವನ್ನು ಸಾಗಿಸಬೇಕಾದ್ರೆ, ಒಬ್ಬ ವ್ಯಕ್ತಿ ಸೇವೆಯನ್ನು ಸಂಪೂರ್ಣವಾಗಿ ಮಾಡಬೇಕಾದ್ರೆ, ನಮ್ಮ ಜೀವಿತದಲ್ಲಿ ಸಮಾಧಾನ ಸಂತೃಪ್ತಿ ಹೊಂದಬೇಕಾದ್ರೆ ನಾವೇನು ಮಾಡಬೇಕು? ಧೈರ್ಯವಾಗಿರಬೇಕು, ಕಾಯಬೇಕು. ಅದು ಹೇಳ್ತಾ ಇದ್ದಾನೆ ಯೇಸು ಸ್ವಾಮಿ, ಹೇಳ್ತಾ ಇದ್ದಾರೆ, ನಾನು ಲೋಕವನ್ನು ಜಯಿಸಿದ್ದೇನೆ. ಈಗ ಏನು ನೀವು ಜಯಿಸಲಿಕ್ಕೆ ಹೋಗ್ತಾ ಇದ್ದೀರೋ, ನಾನೀಗಾಗಲೇ ಜಯಿಸಿದ್ದೇನೆ, ನಾನು ಅನುಭವಸ್ಥನು, ನಾನು ತಿಳಿದವನು, ನಾನು ಇದನ್ನೆಲ್ಲ ಮಾಡಿದ್ದೇನೆ. ಈಗ ನಮಗೊಂದು ಪ್ರಶ್ನೆ ಬರ್ಬೋದು, ನಾವು ಯಾವುದನ್ನು ಜಯಿಸಬೇಕು? ಈಗ ಲೋಕ ನಾವೇನು ಕ್ರಿಕೆಟ್ ಆಡ್ತಾ ಇಲ್ಲ, ಕಬಡ್ಡಿ ಆಡ್ತಾ ಇಲ್ಲ, ಫುಟ್ಬಾಲ್ ಆಡ್ತಾ ಇಲ್ಲ, ಚೆಸ್ ಆಡ್ತಾ ಇಲ್ಲ, ಬ್ಯಾಡ್ಮಿಂಟನ್ ಆಡ್ತಾ ಇಲ್ಲ, ನಾವು ಯಾವುದೇ ಗೇಮ್ಸ್ ಆಡ್ತಾ ಇಲ್ಲ. ಆದರೆ ಇಹಲೋಕದಲ್ಲಿರುವ ಕೆಲವುಗಳನ್ನು ನಾವು ಜಯಿಸಬೇಕಾಗಿದೆ. ಅದು ಪ್ರತಿಯೊಬ್ಬ ವ್ಯಕ್ತಿಯು ಜಯಿಸಬೇಕಾಗಿದೆ. ಅದು ಜಯಿಸಿದ್ರೇ ನಮಗೆ ಜಯ, ನಮಗೆ ಫಲ. ಹಾಗಾದರೆ Devara Vaakya ಹೇಳ್ತಾ ಇದ್ದದ್ದು ಏನು ಅಂತ ಮೊದಲ ಯೋಹಾನನ ಪತ್ರಿಕೆ 22ನೇ ಅಧ್ಯಾಯ 16ನೇ ವಚನ.
ಮೊದಲ ಯೋಹಾನ 2:16, ಲೋಕದಲ್ಲಿರುವ ಶರೀರದಾಶೆ, ಕಣ್ಣಿನಾಶೆ, ಬದುಕು ಬಾಳಿನ ಡಂಬ, ಈ ಮೊದಲಾದವುಗಳೆಲ್ಲವೂ ತಂದೆಯಿಂದ ಹುಟ್ಟದೆ ಲೋಕದಿಂದ ಹುಟ್ಟಿದವುಗಳಾಗಿವೆ. ಕೆಲವು ಸಾರಿ ಹೇಳ್ಬೋದು, ಅಯ್ಯೋ ದೇವರೇ ತಾನೇ ಈ ಆಸೆ, ಆಡಂಬರ, ಈ ಏನೋ ನಮ್ಮ ಶರೀರದಲ್ಲಿ ಆಸೆ ಇಟ್ಟಿರೋದು, ಕಣ್ಣಿನ ಆಸೆ ಇಟ್ಟಿರೋದು, ಶರೀರದಲ್ಲಿ ಆಸೆ ಇಟ್ಟಿರೋದು, ಈ ಲೋಕದಲ್ಲಿ ಕಾಣಿಸುವ ಎಲ್ಲ ಬದುಕು ಬಾಳಿನ ಡಂಬ ಎಲ್ಲ ದೇವರು ಒಳ್ಳೆಯದಕ್ಕೆ ಕಾರಣನೇ ಹೊರತು ಕೆಟ್ಟದಕ್ಕೆ ಕಾರಣನ ಅಲ್ಲ. ನೋಡಿ, ಇಲ್ಲಿ ಹೇಳ್ತದೆ, ಇವು ತಂದೆಯಿಂದ ಹುಟ್ಟದೆ ಲೋಕದಿಂದ ಹುಟ್ಟಿದವುಗಳಾಗಿವೆ, ಲೋಕದಿಂದ ಹುಟ್ಟಿದವುಗಳಾಗಿವೆ ಪ್ರಿಯ ದೇವಜನವೇ. ಹಾಗಾದರೆ ಲೋಕದಿಂದ ಹುಟ್ಟಿದವುಗಳು ನಮ್ಮ ಆತ್ಮಕ್ಕೆ ತಟ್ಟಬಾರ್ದು. ಅಂದರೆ ನಾವು ಈ ಲೋಕದಲ್ಲಿರುವಾಗ ನಮ್ಮ ಶರೀರ ಅದನ್ನು ಕೋರ್ಕೊಳ್ಳುತ್ತದೆ, ನಮ್ಮ ಕಣ್ಣು ಅದನ್ನು ಕೋರ್ಕೊಳ್ಳುತ್ತದೆ, ನಾವು ನೋಡುವಾಗ ಲೋಕ ಈ ಬದುಕು ಬಾಳಿನ ಡಂಬ ನಮ್ಮನ್ನು ಆಕರ್ಷಿಸುತ್ತದೆ. ಅದಕ್ಕೆ ಯೇಸು ಸ್ವಾಮಿಗೂ ಕೂಡ ಶೋಧನೆ ಬಂತು. ಕೆಲವರು ಹೇಳ್ತಾರೆ, ಯೇಸು ಸ್ವಾಮಿಗೆ ಯಾಕೆ ಶೋಧನೆ ಬಂತು? ಆತನು ದೇವರಲ್ವಾ? ಯಾಕೆಂದರೆ ಆತನು ಮಾನವನಾಗಿ ಬಂದಿದ್ದಾನೆ. ಮನುಷ್ಯರೊಬ್ಬೊಬ್ಬರಿಗೂ ಇದು ಖಂಡಿತ ಸಾಧ್ಯ. ಒಬ್ಬ ವ್ಯಕ್ತಿ ಶಾರೀರಿಕವಾಗಿ ಊನವಾಗಿರಬಹುದು, ಒಬ್ಬ ವ್ಯಕ್ತಿ ಶಾರೀರಿಕವಾಗಿ ಒಂದು ವೇಳೆ ಪೋಲಿಯೋ ಅಟ್ಯಾಕ್ ಆಗಿರ್ಬೋದು, ಕುಂಟರಾಗಿರ್ಬೋದು, ಕುರುಡನಾಗಿರ್ಬೋದು, ಅಂಧನಾಗಿರ್ಬೋದು, ಕಿವುಡನಾಗಿರ್ಬೋದು, ಆದರೆ ಕಣ್ಣು ಕೆಲಸ ಮಾಡ್ತಾ ಇದೆ, ಬಾಯಿ ಕೆಲಸ ಮಾಡದೇ ಇರ್ಬೋದು, ಕಣ್ಣು ಕೆಲಸ ಮಾಡ್ತಾ ಇದೆ. ಹಾಗೆ ನೋಡುವುದಾದರೆ ಶರೀರದ ಆಶೆಗಳು ನಮ್ಮಲ್ಲಿ ಇರ್ತವೆ. ಪ್ರತಿ ಮಾನವನಿಗೂ ಶೋಧನೆ ತಪ್ಪಿದ್ದಲ್ಲ. ಹಾಗಾದರೆ ಯೇಸು ಸ್ವಾಮಿಗೆ ಸೈತಾನನು ಕೂಡ ಯೇಸುವನ್ನ ಶೋಧಿಸ್ತಾನೆ. ಯಾವ ರೀತಿ? ಯೇಸು ಸ್ವಾಮಿಗೆ ಕ್ಷಣ ಮಾತ್ರದಲ್ಲಿ ಲೋಕದ ಎಲ್ಲ ಸರ್ವ ಸಂಪತ್ತನ್ನ, ಸರ್ವ ವೈಭವಗಳನ್ನು ತೋರಿಸಿಬಿಟ್ಟು, ಇದೆಲ್ಲವೂ ನನಗೆ ಕೊಡಲ್ಪಟ್ಟಿದೆ, ಇದು ನನಗಿಷ್ಟವಾದವರಿಗೆ ನಾನು ಕೊಡ್ತೀನಿ, ನೀನು ನನಗೊಳಗಾದರೆ ನಾನು ನಿನಗೆ ಕೊಡ್ತೇನೆ. ನೋಡಿ, ಕೆಲವರು ಈ ಗೇಮ್ಸ್ ಆಡುವಾಗ ಕಳೆದ ದಿನಗಳಲ್ಲಿ, ಕೆಲವು ವರ್ಷಗಳಲ್ಲಿ ಕ್ರಿಕೆಟ್ ಮ್ಯಾಚ್ ಫಿಕ್ಸಿಂಗ್ ಅಂತ ಬಂತು. ಅಂದರೆ ಏನಂದರೆ, ಅವರು ಜಯಿಸುವುದಕ್ಕಿಂತ ಹೆಚ್ಚಾಗಿ ಅಡ್ಡದಾರಿಯಲ್ಲಿ ಹಣವನ್ನು ಪಡ್ಕೊಳ್ಳೋಕ್ಕೆ ನೋಡಿದ್ರು. ಕೆಲವರು ನೀನು ಲೂಸ್ ಬಾಲ್ಗಳನ್ನು ಹಾಕಿದ್ರೆ ನಾನು ನಿಮ್ಗೆ ಇಷ್ಟು ಕೋಟಿಯನ್ನು ಕೊಡ್ತೇನೆ. ಆಗ ಅಯ್ಯೋ, ಬಾಲ್ ಹಾಕಿ ಗೆದ್ದರು ಸೋತರು ನನಗೆ ಬರೋದು ಬರುತ್ತೆ, ಈ ಲಂಚದ ರೂಪದಲ್ಲಿ, ಈ ಏನು ಭ್ರಷ್ಟಾಚಾರದ ರೂಪದಲ್ಲಿ ನಾನು ತಗೊಂಡ್ರೆ ಇಷ್ಟು ಕೋಟಿ ನನಗೆ ಸಿಗುತ್ತಲ್ಲ ಅಂತ ಕೆಲವರು ಆಸೆ ಪಟ್ಟರು. ಅಂದರೆ ಅದರ ಅರ್ಥ ಅವ್ರಿಗೇನಂದರೆ, ನೇರವಾಗಿ ಗೆದ್ದು ಪಡ್ಕೊಳ್ಳಬೇಕಾದದಕ್ಕಿಂತ ಅವ್ರೇನು ಮಾಡಿದ್ರು, ಹೊರಗಡೆ ಪಡೆಯೋದು. ಕೆಲವರೆಲ್ಲ ನೋಡಿ, ಕೆಲಸದಲ್ಲಿ ಸಂಬಳ ಬರುತ್ತೆ, ಆದರೂ ಗೌರ್ಮೆಂಟ್ ಜಾಬ್ಗಳಲ್ಲಿ ಗಿಂಬಳ ಇಲ್ಲವೇ ಲಂಚ ತೆಗೆದುಕೊಳ್ಳಿಕ್ಕೆ ನೋಡ್ತಾರೆ. ಅಂದರೆ ಅದೆಲ್ಲ ಏನಂದ್ರೆ ಆಸೆ. ನೀನು ಕೆಲಸ ಮಾಡಿ ಸಂಬಳ ಪಡ್ಕೊಳ್ಳೋದು, ಆಟ ಆಡಿ ಗೆಲ್ಲುವುದು, ನಿಯತ್ತಾಗಿ ಸಂಪಾದನೆ ಮಾಡುವುದರಲ್ಲಿ ಯಾವುದೇ ತಪ್ಪಿಲ್ಲ. Devara Vaakya ಅದನ್ನು ವಿರೋಧಿಸುವುದಿಲ್ಲ.
ಆದರೆ ಯಾವಾಗ ಸಂಬಳಕ್ಕಿಂತ ಗಿಂಬಳ, ಅಡ್ಡದಾರಿ, ಮೋಸ, ವಂಚನೆ, ತಪ್ಪು ಕಲ್ಪನೆ, ವ್ಯಭಿಚಾರ, ಕೆಟ್ಟ ಸಹವಾಸ ಇದರ ಮೂಲಕವಾಗಿ ಹೋಗುತ್ತಾರೋ ಅದೆಲ್ಲವೂ ದೇವರಿಗೆ ವಿರೋಧವಾದಂಥ ಕೃತ್ಯವಾಗಿದೆ. ಇವತ್ತು ನನ್ನ ಪ್ರಿಯ ದೇವಜನವೇ, ಜಯಿಸಬೇಕು, ಅದು ಸರಿಯಾದ ಮಾರ್ಗದಲ್ಲಿ ಜಯಿಸಬೇಕು. ಅದರಲ್ಲಿಯೂ Devara Vaakya ಹೇಳುತ್ತದು, ಈಗ ಲೌಕಿಕವಾಗಿ ನಾವು ಸಕ್ಸಸ್ ಆಗುವುದು, ಆಟದಲ್ಲಿ ಗೆಲ್ಲುವುದು ಮಾತ್ರ ಅಲ್ಲ. Devara Vaakya ಹೇಳುತ್ತದೆ, ನಾವು ಈ ಶರೀರಾಶೆ, ಲೋಕದಾಶೆ ಮತ್ತು ಕಣ್ಣಿನ ಆಶೆ, ಬದುಕು ಬಾಳಿನ ಡಂಬವನ್ನು ನಾವು ಗೆಲ್ಲಬೇಕಂತೆ. ಅದಕ್ಕೆ ಸ್ವಾಮಿ ಹೇಳ್ತಾ ಇದ್ದಾರೆ, ಅದು ಯಾಕೆಂದರೆ ಆತನು ಗೆದ್ದವನು. ಸೈತಾನನು ಶೋಧಿಸಿದಾಗ ನಾನು ಈ ಲೋಕ ಎಲ್ಲ ಕೊಡ್ತೀನಿ ಅಂತ ಹೇಳಿದಾಗ ಯೇಸು ಸ್ವಾಮಿ ಅದಕ್ಕೆ ಒಳಗಾಗಲಿಲ್ಲ. ನೋಡಿದ್ರ, ರೊಟ್ಟಿಯನ್ನು ಕಲ್ಲನ್ನಾಗಿ ಮಾಡು ಅಂದಾಗ ಒಪ್ಕೊಳ್ಳಿಲ್ಲ. ನನಗೆ ಅಡ್ಡ ಬಿದ್ದರೆ ಸಾಕು ಅಂತ ಹೇಳ್ದ. ನಮ್ಮಲ್ಲಿ ಯಾರಿಗಾದರೂ ಒಂದು ವೇಳೆ ಒಳ್ಳೆ ಆಫರ್ ಸಿಕ್ಕಿದ್ರೆ ಆಲೋಚನೆ ಮಾಡಿ. ನಾನು ಕೆಲವು ಹೆಣ್ಣು ಮಕ್ಕಳನ್ನು ನಾನು ಗಮನಿಸ್ತಾ ಇದ್ದೇನೆ. ಒಳ್ಳೆಯ ಐಫೈ VIP ಸಂಬಂಧ ಬಂತು, ಆ ಹುಡುಗನ ಕಡೆಯವರಿಗೆ ಒಳ್ಳೆ ಆಸ್ತಿ ಐಶ್ವರ್ಯ ಇದೆ ಅಂತ ತಿಳ್ಕೊಳ್ಳಿ. ಇವರು ಈ ಹುಡುಗಿಗೆ ಬರೀ ಅಂದ ಇದೆ, ದೇವರ ಮಗಳಾಗಿದ್ದಾಳೆ. ಆತನ ಈ ಬ್ಯಾಕ್ಗ್ರೌಂಡನ್ನು ನೋಡಿ ಯೇಸುವನ್ನು ಬಿಟ್ಟು ಮದುವೆ ಆಗಲಿಕ್ಕೂ ರೆಡಿಯಾಗಿರ್ತಾಳೆ. ಒಬ್ಬ ಹುಡುಗನು ಅಂದವಾದ ಹುಡುಗಿಗೋಸ್ಕರವಾಗಿ ಯೇಸುವನ್ನು ಬಿಡಲಿಕ್ಕೂ ರೆಡಿ ಇರ್ತಾರೆ. ಸಭೆಗೆ ಹೋಗುವುದನ್ನು ಬಿಟ್ಟು ಒಂದು ವೇಳೆ ಭಾನುವಾರ ಕೂಡ ಕೆಲಸ ಇದೆ ಅಂದರೆ, ಓ ದೇವರು ಮನೆಯಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರು ಇದ್ದಾನೆ, ಅದರಲ್ಲೇನಿದೆ, ಸರಿ ಸರ್ ನೀವು ಸಂಬಳ ಕೊಟ್ಟರೆ ಸಾಕು, ನಾನು ಭಾನುವಾರನೂ ಬರ್ತೀನಿ ಸರ್. ನೋಡಿ, ಹೀಗೆ ಸೈತಾನನು ಭಾನುವಾರ ಕೆಲಸ ಮಾಡಲಿಕ್ಕೂ, ಅಂದವಾಗಿರುವುದಕ್ಕೆ ಆಕರ್ಷಿತರಾಗಿರ್ಲಿಕ್ಕೂ, ಕೆಟ್ಟ ಕಾರ್ಯಗಳಲ್ಲಿ ಕೈ ಹಾಕುವುದಕ್ಕೂ, ಮೋಸ ಹೋಗುವುದಕ್ಕೂ, ನಿದ್ರೆ ಮಾಡುವುದಕ್ಕೂ, ಸಮಯವನ್ನು ಲೋಕದಲ್ಲಿ ಕಳೆಯುವುದಕ್ಕೂ, ವಿಡಿಯೋ ನೋಡಲಿಕ್ಕೆ ಟೈಮ್ ಇಲ್ಲ, ದೇವರ ವಾಕ್ಯವನ್ನು ಬೆಳಗ್ಗೆ ಎದ್ದು ಕೇಳಿಸ್ಕೊಳ್ಳಿಕ್ಕೆ ಇಲ್ಲ, ಮಧ್ಯಾಹ್ನ ಇಲ್ಲ ರಾತ್ರಿ ಸಿಕ್ಕ ಸಮಯಗಳಲ್ಲಿ Devara Vaakya, ಇವತ್ತಿನ ವಾಕ್ಯ ಇವತ್ತು ಕೇಳಿಸ್ಕೊಳ್ಬೇಕಪ್ಪ. ಯಾವತ್ತಾದರೂ ನೀವು ಅದನ್ನು ಇಲ್ಲ ಇವತ್ತಿನ ವಾಕ್ಯ ಕೇಳಿಸ್ಕೊಂಡು ಮುಗಿಸ್ಲೇಬೇಕು ಅಂತ ತೀರ್ಮಾನ ಮಾಡಿದ್ದೀರಾ? ಇಲ್ಲ, ಟೈಮ್ ಇದ್ದರೆ ನೋಡೋಣ, ಇಲ್ಲ ಅಂದರೆ ಪರವಾಗಿಲ್ಲ ಅಂತೇನಾದರೂ ಇದ್ದೀರಾ? ನಾನು ದೂಷಿಸ್ತಾ ಇಲ್ಲ, ಆದರೆ ಸೈತಾನ್ ನಮ್ಮನ್ನು ಹಾಗೆ ಮಾಡ್ತಾನೆ. ಯಾವಾಗಲೂ ಇರ್ತದೆ ವಾಕ್ಯ, ತಗೋ ಇವತ್ತು ಪರವಾಗಿಲ್ಲ, ಇವತ್ತು ಟಯರ್ಡ್ ಆಗಿದೆ, ಇವತ್ತು ಹಾಗೆ ಈಗ ಸೈತಾನನು ತಡೆ ಮಾಡ್ತಾನೆ. ಯಾವ ದಿನ ನಿಮಗೆ ಆಶೀರ್ವಾದ ಇದೆಯೋ ಗೊತ್ತಿಲ್ಲ, ಯಾವ ದಿನದಲ್ಲಿ ನಿಮ್ಮ ಮನ ಮುಟ್ಟುತ್ತದೋ ಮೆಸೇಜ್ ಗೊತ್ತಿಲ್ಲ, ಯಾವ ದಿನ ನಿನಗೆ ಬಿಡುಗಡೆ ಉಂಟಾಗುತ್ತದೋ ಗೊತ್ತಿಲ್ಲ, ಯಾವ ದಿನದ ವಾಕ್ಯ ನಿನಗೆ ಏನಾಗ್ತದೋ ಗೊತ್ತಿಲ್ಲ. ಅದೇ ದಿನ ಸೈತಾನನು ನಿನ್ನನ್ನು ಮಾತು ನೋಡದ ಹಾಗೆ ಮಾಡಿಬಿಡಬಹುದು. ಆದರೆ ಸೈತಾನನ ಕೃತ್ಯಕ್ಕೆ ನಾವು ಒಳಗಾಗಬಾರ್ದು, ಅವನು ತೋರಿಸಿಸುವ ಆಕರ್ಷಣೆಗಳಿಗೆ ಒಳಗಾಗಬಾರ್ದು, ಅವನು ನಡೆಸುವ ದಾರಿಗಳಲ್ಲಿ ನಾವು ನಡೆಯಬಾರದು. ಯೇಸು ಸ್ವಾಮಿ ಎಷ್ಟು ಸೈತಾನನ್ನು ಶೋಧಿಸಿದ್ರು ಕೂಡ ಸೈತಾನನೇ ನನ್ನನ್ನು ಬಿಟ್ಟು ತೊಲಗುವಂತ ಯೇಸು ಸ್ವಾಮಿ ಹೇಳಿದರು. ಇವತ್ತು ನನ್ನ ಪ್ರೀತಿಯ ದೇವಜನವೇ, ಜಯಗಳಿಸಬೇಕಾ? ಹಾಗಾದರೆ ನಾವು ಶರೀರದ ಆಶೆಯನ್ನು, ಕಣ್ಣಿನ ಆಶೆಯನ್ನು, ಬದುಕು ಬಾಳಿನ ಡಂಬ, ಸೈತಾನನು ತರುವ ಆಕರ್ಷಣೆಗಳನ್ನು ನಾವೇನು ಮಾಡಬೇಕಂತೆ, ಇವುಗಳೆಲ್ಲವುಗಳನ್ನು ನಾವು ಎದುರಿಸಬೇಕು, ಜಯಿಸಬೇಕು ಅಂತ ಹೇಳ್ತಾ ಇದೆ. ಅಯ್ಯೋ ನನಗೆ ಅದು ಬರಬಾರ್ದು ಸ್ವಾಮಿ ಅಂದರೆ ಅಲ್ಲ, ಬಂದೇ ಬರುತ್ತೆ. ಬಂದು ಜಯಿಸಿದವನಿಗೆ ಜಯ. ಎಕ್ಸಾಮೇ ಬೇಡ ನಾನು ಪಾಸ್ ಆಗಬೇಕು, ಇಂಟರ್ವ್ಯೂವೇ ಬೇಡ ನನಗೆ ಜಾಬ್ ಬರಬೇಕು, ನಾನು ಕಷ್ಟಪಡೋದೇ ಬೇಡ ನನಗೆ ಸುಖ ಬರಬೇಕು, ಸಂಸಾರನೇ ಬೇಡ, ಇಲ್ಲ ಮದುವೆನೇ ಬೇಡ ನನಗೆ ಮಕ್ಕಳು ಬೇಕು, ನನ್ನ ನೋಡ್ಕೊಳ್ಳೋರು ಬೇಕು ಅಂದರೆ ಹೇಗೆ? ಒಂದು ಎಲ್ಲ ಘಟ್ಟವನ್ನು ಹಾದು ಹೋಗಬೇಕಲ್ವಾ? ಅದೆಲ್ಲ ಹಾದು ಹೋಗುವಾಗಲೇ ಕರ್ತನು ನಿಮ್ಮನ್ನು ನನ್ನನ್ನು ಜಯಗಳಿಸಲಿಕ್ಕೆ ಸಾಧ್ಯ. ಪ್ರೀತಿ ದೇವಜನ, ಇವತ್ತು ಯೇಸುವಿನಲ್ಲಿ ಖಂಡಿತ ನೀವು ಜಯಿಸ್ತೀರಾ. ಕೆಲವು ಕಾರ್ಯಗಳನ್ನು ಹೋರಾಡ್ತಾ ಇದ್ದೀರಾ ನೀವು, ಕೆಲವು ವಿಷಯಗಳಲ್ಲಿ ನೀವು ಎದುರಿಸ್ತಾ ಇದ್ದೀರಾ, ಕೆಲವರು ಆರೋಗ್ಯ ವಿಷಯದಲ್ಲಿ ಎದುರಿಸ್ತಾ ಇದ್ದೀರಾ, ಹೋರಾಟ ಮಾಡ್ತಾ ಇದ್ದೀರಾ. ದೇವರು ನಿಮಗೆ ಜಯವನ್ನು ಕೊಡ್ತಾನೆ. ಸಾಲವನ್ನು ತೀರಿಸುವುದಕ್ಕಾಗಿ ನೀವು ಹೋರಾಡ್ತಾ ಇದ್ದೀರಾ, ಜಯವನ್ನು ಕೊಡ್ತಾರೆ. ಕುಟುಂಬವನ್ನು ಕಟ್ಟಿಕೊಳ್ಳಬೇಕು, ಬಿಟ್ಟು ಹೋಗುತ್ತಿರುವ ಏನೋ ಅನುಮಾನಗಳಿರುವ ಕುಟುಂಬದಲ್ಲಿ ಏನೋ ಸಮಸ್ಯೆಗಳಿರುವ ಕುಟುಂಬನ ಕಟ್ಟಿಕೊಳ್ಳಬೇಕಂತ ಹೋರಾಡ್ತಾ ಇದ್ದೀರಾ. ನಿಮ್ಮ ಕಾರ್ಯವನ್ನು ದೇವರು ಜಯಿಸುವಂತೆ ಮಾಡ್ತಾನೆ. ಹೌದು ಪ್ರಿಯ ದೇವಜನವೇ, ನೀವು ಯಾವುದೋ ಒಂದು ವಿಷಯದಲ್ಲಿ ಸಕ್ಸಸ್ ಆಗಬೇಕು, ಜಯಿಸಬೇಕು ಅಂತ ಅಂದುಕೊಳ್ತಾ ಇದ್ದೀರಾ. ದೇವರು ಹೇಳ್ತಾ ಇದ್ದಾನೆ, ಜಯವನ್ನು ನಾನು ಕೊಡ್ತೇನೆ. ಆದರೆ ಆ ಜಯದ ಗುರಿ ತಲುಪುವ ಮೊದಲೇ ಸೈತಾನನು ಕೆಲವು ಸಾರಿ ಮಧ್ಯದಲ್ಲಿ ಓಡಿ ಬಂದು ನಿಮಗೆ ಅಡ್ಡಿ ಆಗ್ತಾನೆ, ತೊಂದರೆ ಮಾಡ್ತಾನೆ. ಯೋಸೇಫನು ಮುಂದಿನ ದಿನಗಳಲ್ಲಿ ದೇವರು ಒಂದು ಒಳ್ಳೆ ಉತ್ತಮವಾದಂಥ ಒಂದು ಭವಿಷ್ಯವನ್ನು ಇಟ್ಟಿದ್ದಾರೆ. ಆದರೆ ಮಧ್ಯದಲ್ಲಿ ಅವರ ಅಣ್ಣಂದಿರ ಸಮಸ್ಯೆಗಳು, ಪೋಟೀಫರ್ನ ಹೆಂಡತಿಯ ಸಮಸ್ಯೆ, ಜೈಲು ವಾಸದಲ್ಲಿ ತನ್ನ ನಂಬಿದವರು ತನ್ನಗೆ ನಂಬಿಕೆ ದ್ರೋಹ ಮಾಡಿದ ಸಮಸ್ಯೆ, ಅವರೆಲ್ಲರನ್ನ ನೋಡಿಬಿಟ್ಟು ಅಯ್ಯೋ ಹೋದ್ರೆ ಹೋಗ್ಲಿ ಬಿಡು, ನನ್ನ ಜೀವನಾನೇ ಇಷ್ಟು, ನನಗೇನೂ ಒಳ್ಳೆಯದು ನಡೆಯೋದೇ ಇಲ್ಲ ಅಂತ ಅವನು ಕುಗ್ಗಿದಿದ್ರೆ ಆ ದೇಶದ ಪ್ರಧಾನಮಂತ್ರಿ ಅವನು ಆಗ್ತಾ ಇರಲಿಲ್ಲ. ಪ್ರಿಯ ದೇವಜನವೇ, ಪೋಟಿಫರ್ನ ಹೆಂಡತಿ, ನಾನು ಸುಖ ಕೊಡ್ತೀನಿ ಬಾ, ನಾನು ನಿನಗೆ ಭವಿಷ್ಯ ಕೊಡ್ತೀನಿ ಬಾ, ನಿನಗೆ ಎಲ್ಲ ಸಂಪತ್ತು ನಾನು ಕೊಡ್ತೀನಿ ಬಾ ಎಂದಾಗ ಅವನು ಶರೀರ ಯೌವನ ಪ್ರಾಯದವನು, ಅವನ ಯೌವನದ ಇಚ್ಛೆಗಳಿಗೆ ಒಂದು ವೇಳೆ ಅವನು ಕಿವಿಗೊಟ್ಟಿದ್ದಿದ್ರೆ ದೇಶಕ್ಕೇ ಪ್ರಧಾನಿ ಅವನು ಆಗ್ತಾ ಇರಲಿಲ್ಲ. ಪ್ರಿಯ ದೇವಜನವೇ, ಇವತ್ತು ನಮ್ಮಲ್ಲಿ ಅನೇಕರು ಸೈತಾನನ ಅದೇನು ಹೇಗೆ ಹೇಳುವ, ಎರೆಹುಳ ಹಾಕಿಬಿಟ್ಟು ಮೀನನ್ನು ಹಿಡಿಯುತ್ತಾನೆ. ಎರೆಹುಳ ಸಣ್ಣದು, ಆದರೆ ಮೀನು ದೊಡ್ಡದು, ಬೆಲೆ ಉಳ್ಳದ್ದು. ನಮಗೆ ಎರೆಹುಳ ಹಾಕ್ತಾನೆ, ನಾವು ಆ ಎರೆಹುಳನ ನೋಡಿಬಿಟ್ಟು ನಾವು ನಮ್ಮ ಪ್ರಾಣವನ್ನು ಕಳ್ಕೊಳ್ತೇವೆ, ಕುಟುಂಬವನ್ನು ಕಳ್ಕೊಳ್ತೇವೆ, ನೆಮ್ಮದಿಯನ್ನು ಕಳ್ಕೊಳ್ತೇವೆ, ಸಂತೋಷನ ಕಳ್ಕೊಳ್ತೇವೆ. ಯಾಕೆ? ಜೀವನವೇ ಕಳ್ಕೊಳ್ತೇವೆ. ಒಬ್ಬ ಕುಡುಕ ತನ್ನ ಕುಟುಂಬವನ್ನೇ ಹಾಳು ಮಾಡ್ತಾನೆ, ಒಬ್ಬ ವ್ಯಭಿಚಾರಿ ತನ್ನ ಕುಟುಂಬವನ್ನೇ ಹಾಳು ಮಾಡ್ತಾಳೆ, ಒಂದು ಗೈಯಾಳಿ ತನ್ನ ಕುಟುಂಬವನ್ನೇ ಹಾಳು ಮಾಡಿಕೊಡ್ತಾಳೆ.
ಸೋಮಾರಿ ಒಂದು ಕುಟುಂಬವನ್ನೇ ಹಾಳು ಮಾಡಿಕೊಡ್ತಾರೆ. ಹೀಗೆ ಒಬ್ಬೊಬ್ಬರು ಒಂದೊಂದು ಬಲಹೀನತೆಯ ಮೂಲಕವಾಗಿ ತಮ್ಮ ಕುಟುಂಬಗಳನ್ನು ಹಾಳು ಮಾಡಿಕೊಳ್ಳುವಂಥವರಾಗಿದ್ದಾರೆ. ಇವತ್ತು ನಾವು ಯಾರಾದರೂ ಎರೆಹುಳುವಿನಷ್ಟು ಸಂತೋಷಕ್ಕಾಗಿ, ಸಣ್ಣ ಸಣ್ಣ ಸಂತೋಷ ಸಮಾಧಾನಕ್ಕಾಗಿ, ಲೋಕದ ಆಶೆಗಳಿಗಾಗಿ ನಾವು ದೊಡ್ಡ ಆಶೀರ್ವಾದಗಳನ್ನು ಬಲಿ ಕೊಡ್ತಾ ಇದ್ದೇವಾ? ನೀವು ಆಲೋಚನೆ ಮಾಡಿ ಪ್ರಿಯ ದೇವಜನವೇ. ಯಾವುದಾದ್ರೂ ನಾವು ಬಲಿ ಕೊಡ್ತಾ ಇದ್ದೀವಾ? ಕೆಲವರು ಮೊಬೈಲಲ್ಲಿ ಕೂತ್ಕೊಂಡೇ ಇದ್ದು, ಟಿವಿಗಳಲ್ಲಿ ಕೂತ್ಕೊಂಡೇ ಇದ್ದು, ತಿನ್ನುವುದರಲ್ಲಿ ಕೂತ್ಕೊಂಡೇ ಇದ್ದು, ಲೋಕ ಸುತ್ತುವುದರಲ್ಲೇ ಇದ್ಕೊಂಡು ಇದನ್ನೇ ಮಾಡಿಕೊಳ್ಳುತ್ತಾ ತಾವು ಏನು ಮಾಡ್ತಾ ಇದ್ದೇವೋ ಗೊತ್ತಿಲ್ಲ. ಲೋಕದ ಆಶೆಗಳನ್ನು ಅನುಸರಿಸಿ ದೇವರ ಕಾರ್ಯಗಳನ್ನು ಬಿಟ್ಟು ಮುಂದಕ್ಕೆ ಹೋಗುತ್ತಾ ಇರುತ್ತಾರೆ. ಇವತ್ತು Devara Vaakya ಹೇಳ್ತಾ ಇದೆ, ಜಯಿಸುವವನಿಗೆ ಆಶೀರ್ವಾದಗಳು ಸಿಗ್ತವೆ. ಯಾರು ಜಯಿಸುತ್ತಾರೋ ಅವರಿಗೆ ಮಾತ್ರವೇ ದೇವರು ಪರಲೋಕದ ಎಲ್ಲ ಸುವರಗಳನ್ನು ಸುರಿಸಿಕೊಡುತ್ತಾನಂತೆ. ದೇವರ ಆತ್ಮನು ಹೇಳುತ್ತಾ ಇದ್ದಾನೆ, ನನ್ನ ಮಗುವೇ, ನೀನು ಜಯಿಸುವುದಾದರೆ ನಿನಗೆ ನಾನು ಸಹಾಯ ಮಾಡ್ತೇನೆ. ನಾವು ಕೆಲವನ್ನ ಜಯಿಸಿದರೆ ದೇವರು ಮಿಕ್ಕ ಕಾರ್ಯಗಳಲ್ಲಿ ನನಗೆ ಜಯವನ್ನು ಕೊಡುತ್ತಾನೆ. Devara Vaakya ಹೇಳುತ್ತದೆ, ದೇವರ ಸಮೀಪಕ್ಕೆ ಬನ್ನಿರಿ, ಆತನು ಆಗ ನಿಮ್ಮ ಸಮೀಪಕ್ಕೆ ಬರುತ್ತಾನೆ ಎಂಬುದಾಗಿ. ನೀವು ಒಂದು ಹೆಜ್ಜೆ ಇಟ್ಟರೆ ಸಾಕು, ನೀವು ಕೆಲವು ತೀರ್ಮಾನ ತೆಗೆದುಕೊಂಡ್ರೆ ಸಾಕು. ಯಾಕೆಂದರೆ ಕೀರ್ತನೆ ಮೊದಲನೇ ಅಧ್ಯಾಯದಲ್ಲಿ ನಾವು ನೋಡುತ್ತೇವೆ, ಹೇಳ್ತದೆ, ಯಾವನು ದುಷ್ಟರ ಆಲೋಚನೆಯಂತೆ ನಡೆಯದೆ, ಪಾಪಾತ್ಮರ ಮಾರ್ಗದಲ್ಲಿ ಕೂತುಕೊಳ್ಳದೆ, ಧರ್ಮ ನಿಂದಕರೊಡನೆ ಕೂತುಕೊಳ್ಳದೆ ಏನು ಮಾಡಬೇಕು? ಅವನು ಯಾವನು ಯೆಹೋವನ ಧರ್ಮಶಾಸ್ತ್ರದಲ್ಲಿ ಆನಂದ ಪಡುವವನಾಗಿ, ಹೌದಲ್ವಾ? ಯಾವನು ದುಷ್ಟರ ಆಲೋಚನೆಯಂತೆ ನಡೆಯದೆ, ಧರ್ಮ ನಿಂದಕರೊಡನೆ ಕೂತುಕೊಳ್ಳದೆ ಏನು ಮಾಡ್ಬೇಕು? ಇರಬೇಕು. ಆ ರೀತಿ ಮಾಡಬೇಕು. ನಾವು ಕೆಲವು ಸಾರಿ ಯಾವ ದುಷ್ಟರ ಆಲೋಚನೆ ಅಂತ ನಡೆದು ಪಾಪಾತ್ಮರ ಮಾರ್ಗದಲ್ಲಿ ನಿಂತ್ಕೊಂಡು ಧರ್ಮ ನಿಂದಕರೊಡನೆ ಕೂತ್ಕೊಂಡು ಆಮೇಲೆ ದೇವರೇ ನನ್ನನ್ನು ಆಶೀರ್ವದಿಸು ಅಂದರೆ ಆಶೀರ್ವಾದ ಸಿಗೋದಿಲ್ಲ. ಎಲ್ಲಿ ಕೂತ್ಕೋಬೇಕು, ಎಲ್ಲಿ ನಡಿಬೇಕು, ಹೇಗೆ ನಡಿಬೇಕು? ಯಾವನ ಧರ್ಮಶಾಸ್ತ್ರವನ್ನು ಹಗಲಿರುಳು ಧ್ಯಾನಿಸುವವನಾಗಿ ಅದನ್ನು ಅನುಸರಿಸಿ ನಡೆಯುತ್ತಾನೋ ಅವನೇ ಧನ್ಯನೋ. ಕೆಟ್ಟವರ ಮಾತಿನಂತೆ ಕೆಟ್ಟವರ ರೂಢಿಗಳಂತೆ ನಡೆಯುವಂಥವನಲ್ಲ. ಇದು ಜಯಿಸಬೇಕಂದ್ರೆ ತ್ಯಾಗ ಮಾಡಬೇಕು ಪ್ರಿಯರೇ. ಜಯ ಬೇಕಾ ನಿಮಗೆ? ಕ್ರಿಸ್ತೇಸುವಿನಲ್ಲುಂಟು, ಕ್ರಿಸ್ತನ ಹಿಂಬಾಲಿಸುವುದರಲ್ಲುಂಟು, ಕ್ರಿಸ್ತನು ನಡೆದಂತೆ ನಡೆಯುವುದರಲ್ಲುಂಟು. ಇವು ಲೋಕದ ಕಾರ್ಯಗಳಲ್ಲಿ ನಾವು ಜಯಿಸಿದರೆ ನಮಗೆ ದೇವರು ಜಯವನ್ನು ಕೊಡ್ತಾರೆ. ಇವತ್ತು ನಾನು ಬೇಡ್ತೇನೆ, ನೀವು ನಿಮ್ಮ ಕುಟುಂಬವನ್ನು ಕಟ್ಟಿಕೊಳ್ಳಲಿಕ್ಕೂ, ನೀವು ನಿಮ್ಮ ಜೀವಿತಗಳಲ್ಲಿ ಜಯವನ್ನು ಪಡೀಲಿಕ್ಕೂ ದೇವರು ನಿಮಗೆ ಸಹಾಯ ಮಾಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಯೇಸುವನ್ನು ಹಿಂಬಾಲಿಸಿದವರು ಮಾತ್ರವೇ ಆತ್ಮೀಕವಾಗಿ ಜಯಭರಿತ ಜೀವಿತವನ್ನು ಜೀವಿಸಲಿಕ್ಕೆ ಸಾಧ್ಯ. ಲೋಕದಲ್ಲಿ ಎಷ್ಟೇ ಜಯವನ್ನು ನಾವು ಏನರಲ್ಲಿ ಹೊಂದಿದ್ರು ಅದು ಪುಸ್ತಕಕ್ಕೆ ಮಾತ್ರ ಸೀಮಿತ, ಅದು ಯಾವ ಪ್ರಯೋಜನಕ್ಕೂ ಬರುವುದಿಲ್ಲ. ನಾವು ಪ್ರಾರ್ಥನೆ ಮಾಡೋಣ, ನಂಬೋಣ. ನಂಬುವವರು ನನ್ನೊಟ್ಟಿಗೆ ಸೇರಿ ಪ್ರಾರ್ಥನೆ ಮಾಡಿರಿ. ಪ್ರೀತಿಯುಳ್ಳ ಪರಮ ತಂದೆಯಾದ ದೇವರೇ ಯೇಸಪ್ಪ, ಲೋಕವನ್ನು ನಾನು ಜಯಿಸಿದ್ದೇನೆ, ನನ್ನನ್ನು ಹಿಂಬಾಲಿಸಿರಿ, ನನ್ನನ್ನು ಕೇಳಿಕೊಳ್ಳಿರಿ ಎಂದು ಹೇಳಿ ನಮಗೆ ಮಾರ್ಗವನ್ನು ಮಾಡಿದ ಕರ್ತರೇ, ನಿಮಗೆ ಸ್ತೋತ್ರ. ಹೌದಪ್ಪ, ನೀವು ಸೈತಾನನನ್ನು ಎದುರಿಸಿದಿರಿ. ಶರೀರದ ಆಶೆ, ಅಪಾದೇವರೇ, ನೇತ್ರಾಶೆ, ಬದುಕು ಬಾಳಿನ ಡಂಬಗಳನ್ನು ಎದುರಿಸಿ ಜಯಿಸಿದಿರಿ ಮತ್ತು ನೀವು ನಮಗೂ ಹೇಳಿಕೊಡ್ತಾ ಇದ್ದೀರಾ. ಲೋಕದಲ್ಲಿ ಎಷ್ಟೋ ಶೋಧನೆಗಳು ಬರುತ್ತವೆ, ಅವೆಲ್ಲವುಗಳನ್ನು ಎದುರಿಸಬೇಕು, ಜಯಿಸಬೇಕು ಎಂದು ಹೇಳುತ್ತೀರಪ್ಪ. ಹೌದು ಸ್ವಾಮಿ ದೇವರೇ. ಅಪ್ಪ, ಈ ವಿಡಿಯೋನ ನೋಡುತ್ತಿರುವಂಥ ಪ್ರೀತಿಯ ದೇವ ಜನರ ಕಣ್ಣಿನ ಆಶೆ ಅಪ್ಪ, ಸಣ್ಣವರ ಮೊದಲುಗೊಂಡು ಹಿರಿಯರ ತನಕ ಅನೇಕರನ್ನ ಈ ಕಣ್ಣಿನ ಆಶೆ ಈ ಕಾಲಗಳಲ್ಲಿ ನಮ್ಮನ್ನು ಮೋಸ ಮಾಡ್ತಾ ಇದೆಯಪ್ಪ. ಏನೇನೋ ನೋಡುವಂತೆ ಸೈತಾನ ನಮ್ಮನ್ನು ಪ್ರೇರೇಪಿಸ್ತಾ ಇದ್ದಾನೆ. ಯೇಸು ನಾಮದಲ್ಲಿ ನಾವಾಗಲಿ ನಮ್ಮ ಕುಟುಂಬಸ್ಥರಾಗಲಿ ಆ ರೀತಿ ಮಗ್ನರಾಗದೆ ನಜರೇತಿನ ಯೇಸು ನಾಮದಲ್ಲಿ ಅವೆಲ್ಲವನ್ನು ತ್ಯಜಿಸಲಿ. ಕೆಟ್ಟ ನೋಟವನ್ನು ಬಿಟ್ಟು ಕಣ್ಣಿನೊಟ್ಟಿಗೆ ಅಪಾಕರ್ತನೆ ದೇವರೇ, ಹೃದಯದೊಟ್ಟಿಗೆ ನಾವು ಒಡಂಬಡಿಕೆ ಮಾಡಿಕೊಳ್ಳುವಂತೆ ಮಾಡು ಸ್ವಾಮಿ. ಆದರೆ ಮಾತ್ರದಲ್ಲಿ ಕರ್ತನೆ ಅಪ, ಶರೀರದ ಆಶೆಯೂ ಕೂಡ, ಶರೀರ ತಿನ್ನಬೇಕು, ಕುಡಿಬೇಕು, ನಡಿಬೇಕು, ಹೀಗಿರಬೇಕು, ಹಾಗಿರಬೇಕು ಅಂತ ಆಲೋಚಿಸ್ತದೆ. ಮಾತ್ರ ಅಲ್ಲದಪ್ಪ, ಬದುಕು ಬಾಳಿನ ಡಂಬ ಸ್ವಾಮಿ, ಅವರು ಹಾಗಿದ್ದಾರೆ, ಇವರು ಹೀಗಿದ್ದಾರೆ, ನಾನು ಹಾಗಿರಬೇಕು, ಹೀಗಿರಬೇಕು ಅಂತ ಆಲೋಚನೆ ಮಾಡುವಂಥ ಆಲೋಚನೆಗಳು ಯೇಸು ನಾಮದಲ್ಲಿ ಅದೆಲ್ಲವನ್ನ ಕರ್ತನೇ ಮಾರ್ಪಡಿಸು ಸ್ವಾಮಿ. ಅಪಾ ದೇವರೇ, ನಾವು ನಿಮ್ಮಲ್ಲಿದ್ದುಕೊಂಡು ಜಯವನ್ನು ಪಡೆಯುವುದಕ್ಕೆ ಸಹಾಯ ಮಾಡಿಕೊಡು. ಲೋಕದ ವ್ಯಕ್ತಿಗಳ ಸಲಹೆಗಳು, ಸೂಚನೆಗಳು, ವಿಧಿವಿಧಾನಗಳು, ಅವರ ರೀತಿ ನೀತಿಗಳು ನಮಗೆ ಜಯವನ್ನು ಕೊಡಲಾರವು. ನಿಮ್ಮ ಮೂಲಕ ಮಾತ್ರವೇ ಜಯವು ಎಂದು ನಿನ್ನ ವಾಕ್ಯವು ಹೇಳುತ್ತಾ ಇದೆ. ಇವತ್ತು ರೋಗವನ್ನು ಜಯಿಸಬೇಕು, ಸಾಲವನ್ನು ಜಯಿಸಬೇಕು, ಸಮಸ್ಯೆಯನ್ನು ಜಯಿಸಬೇಕು, ಕೆಟ್ಟವರನ್ನು ಸರಿಪಡಿಸಬೇಕು, ನಮ್ಮ ಜೀವಿತದಲ್ಲಿ ನೀತಿವಂತರ ಮಾರ್ಗದಲ್ಲಿ ಪರಿಶುದ್ಧರಾಗಿ ಜೀವಿಸಬೇಕು. ಇದೆಲ್ಲವೂ ನಿನ್ನ ಮೂಲಕವಾಗಿ ಮಾತ್ರವೇ ನಮಗೆ ಸಹಾಯ ಸ್ವಾಮಿ. ಈ ವಾಕ್ಯಗಳನ್ನು ಕೇಳಿದ ಪ್ರತಿಯೊಬ್ಬರೂ ನಿಮ್ಮನ್ನು ಅನುಸರಿಸಿ ದೇವರ ಜಯವನ್ನು ಗಳಿಸುವಂತೆ ಸಹಾಯ ಮಾಡಬೇಕೆಂದು ಜಯವೀರನಾದ ಯೇಸು ಕ್ರಿಸ್ತರ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯುಳ್ಳ ದೇವಜನವೇ, ಇದುವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Shalom. Praise the Lord Jesus.